ಹಲೋ ಮಕ್ಕಳೇ, ನಮಸ್ತೆ. ನಾನು ನಿಮ್ಮ ಕಾವ್ಯ ಮೇಡಮ್. ಪಾಠದ ಹೆಸರು ಗುಣಿತಾಕ್ಷರಗಳು. ತರಗತಿ 1, ವಿಷಯ ಕನ್ನಡ, ಪಾಠ 10, ಭಾಗ 10. ಮಕ್ಕಳೇ, ನಾವು ಹಿಂದಿನ ತರಗತಿಯಲ್ಲಿ ಏನು ಕಲಿತಾ ಇದ್ವಿ? ಪಾಠದ ಹೆಸರೇನು? ಗುಣಿತಾಕ್ಷರಗಳು ಅಲ್ವಾ? ಅದರಲ್ಲಿ ನಾವು ಏನು ಕಲ್ತಿದ್ವಿ? ಎತ್ವ, ಏತ್ವ, ಐತ್ವ. ಇದರ ಉಚ್ಚಾರಣೆ ಹೇಗಿರುತ್ತೆ? ಎ ರೂಪದಲ್ಲಿ. ಏತ್ವ ಅಂದರೆ ಏ ದೀರ್ಘವಾಗಿ ಎಳಿಬೇಕು. ಐತ್ವ ಅಂದರೆ ಇದರ ಉಚ್ಚಾರಣೆ ಐ ರೂಪದಲ್ಲಿರುತ್ತೆ, ಸರಿನಾ? ಇವಾಗ ಕೆಲವು ಪದಗಳನ್ನು ಓದೋಣ, ಸರಿನಾ ಮಕ್ಕಳೇ? ನೋಡಿ, ಹೇಳಿ ನನ್ನ ಜೊತೆ. ನೋಡಿ, ಸ ಅಕ್ಷರಕ್ಕೆ ಎತ್ವ ಇದೆ ಮೇಲೆ ಅಲ್ವಾ, ಹೀಗೆ. ಆಮೇಲೆ ಳ ಅಕ್ಷರಕ್ಕೂ ಕೂಡ ಎತ್ವ ಇದೆ. ಹಾಗಾಗಿ ಇದರ ಉಚ್ಚಾರಣೆ ಹೇಗಾಗುತ್ತೆ? ಎ ರೂಪದಲ್ಲಿ ಅಲ್ವಾ? ಸೆ ಳೆ, ಸೆಳೆ. ಹೇಳಿ, ಸೆಳೆ. ಅದೇ ಥರ ನೋಡಿ, ಏತ್ವ ಇದೆ ಇಲ್ಲಿ ಅಲ್ವಾ, ಸೇ ಅನ್ಬೇಕು, ಸರಿನಾ? ಸೇ ರು, ಸೇರು. ಇಲ್ಲಿ ನೋಡಿ, ಸ ಅಕ್ಷರಕ್ಕೆ ಐತ್ವ ಇದೆ ಅಲ್ವಾ, ಅಕ್ಷರದ ಕೆಳಗಡೆ. ಹಾಗಾಗಿ ಇದನ್ನು ಐ ರೂಪದಲ್ಲಿ ಉಚ್ಚಾರಣೆ ಮಾಡಬೇಕು. ಸೈ, ಸೈ, ಸೈ ನಿ ಕ, ಸೈನಿಕ. ಹೇಳಿ, ಸೈನಿಕ. ಹೇ ರ ಳು, ಹೆರಳು. ಹೇಮ, ಹೇಮ. ಹೈದ, ಹೈದ. ಓದೋಣ ಇನ್ನೊಂದ್ಸಲ. ಸೆಳೆ, ಸೇರು, ಸೈನಿಕ. ಹೇಳ್ತಾ ಇದ್ದೀರಾ? Very good. ಹೆರಳು, ಹೇಮ, ಹೈದ. ಇನ್ನು ಕೆಲವು ಓದೋಣ. ಇಲ್ಲಿ ನೋಡಿ, ಸೆಖೆ, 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 ಉಘೆ, ಉಘೆ, ಪೇಡೆ, ಪೇಡೆ, ರಂಭೆ, ರಂಭೆ, ಐದು, ಭೈರವ, ಭೈರವ, ಭೈರವ. ಸರಿನಾ ಮಕ್ಕಳೇ? ನೀವು ಓದ್ತಾ ಇರಿ ಮತ್ತು ಪುಸ್ತಕದಲ್ಲಿ ಬರಿತಾ ಇರಿ, ಸರಿನಾ? Very good. ಇಲ್ಲಿ ನೋಡಿ, ಕೆಳಗಿರುವ ಪದಗಳನ್ನು ಸ್ಪಷ್ಟವಾಗಿ ಉಚ್ಚರಿಸಿ. ಓದೋಣವಾ? ನೋಡಿ, ಮ ಅಕ್ಷರಕ್ಕೆ ಐತ್ವ ಇದೆ, ಹಾಗಾಗಿ ಇದನ್ನು ಮೈ ಅಂತ ಓದಬೇಕು. ಮೈ ಸೂ ರು, ಮೈಸೂರು, ಮೈಸೂರು. ಹೈ the ರ, ಹೈದರ. ಲೈಲ, ವೈ ರಿ, ವೈರಿ. ಶೈವ, ಶೈವ. ಬೈ ಗು, ಬೈಗು. ಮೈಸೂರು. ಹೇಳಬೇಕು ನನ್ನ ಜೊತೆ, ಸರಿನಾ? ಮೈಸೂರು, ಹೈದರ, ಲೈಲ, ವೈರಿ, ಶೈವ, ಬೈಗು. ಮೈಸೂರು, ಹೈದರ, ಲೈಲ, ವೈರಿ, ಶೈವ, ಬೈಗು. ಮೈಸೂರು, ಹೈದರ, ಲೈಲ, ವೈರಿ, ಶೈವ, ಬೈಗು. ಸರಿನಾ ಮಕ್ಕಳೇ? ಓದುತ್ತಾ ಬರಿತಾ ಇರಬೇಕು ಪುಸ್ತಕದಲ್ಲಿ. ಈಗ ಇಲ್ಲಿ ನೋಡಿ, ಕೆಳಗಿರುವ ಪದಗಳನ್ನು ಗುಂಡಾಗಿ ಬರೆಯಿರಿ. ಮಕ್ಕಳೇ, ಇಲ್ಲಿ ನೋಡಿ, ಈ ಪದಗಳನ್ನು ಮೊದಲು ಓದೋಣ, ಆಮೇಲೆ ಪುಸ್ತಕದಲ್ಲಿ ಬರಿಬೇಕು, ಸರಿನಾ? ನೋಡಿ, ಕೆ ನೆ ಕೆನೆ, ಕೇಳು ಕೇಳು, ಕೈದು ಕೈದು, ಗೆ ಳೆ ಯ ಗೆಳೆಯ. ಕೆನೆ, ಕೇಳು, ಕೈದು, ಗೆಳೆಯ.
ಕೆನೆ, ಕೇಳು, ಕೈದು, ಗೆಳೆಯ. ಹೇಳ್ತಾ ಇದ್ದೀರಾ? ಓದ್ತಾ ಇದ್ದೀರಾ? Very good. ಕೆನೆ, ಕೇಳು, ಕೈದು, ಗೆಳೆಯ. ಕೆನೆ, ಕೇಳು, ಕೈದು, ಗೆಳೆಯ. ಸರಿನಾ ಮಕ್ಕಳೇ? ಓದುತ್ತಾ ಪುಸ್ತಕದಲ್ಲಿ ಬರಿಬೇಕು. ಬರಿತೀರಾ ಅಲ್ವಾ? Very good. ಹಾಗಾದರೆ ಇವಾಗೇನು ಪ್ರಶ್ನೆಗಳು. ಪ್ರಶ್ನೆ ಕೇಳಲಾ? ಇವಾಗ ನಾನು ಹೇಳಲ್ಲ ಉತ್ತರ, ನೀವೇ ಹೇಳಬೇಕು, ಸರಿನಾ? ಇಲ್ಲಿ ನೋಡಿ, ಕೆಳಗಿರುವ ಪದಗಳನ್ನು ಸ್ಪಷ್ಟವಾಗಿ ಉಚ್ಚರಿಸಿ ಓದಿ. ಸರಿನಾ ಮಕ್ಕಳೇ? ನೋಡಿ, ಈ ಪದಗಳನ್ನೆಲ್ಲ ಸ್ಪಷ್ಟವಾಗಿ ಉಚ್ಚರಿಸಿ ಓದೋದನ್ನು ರೂಢಿ ಮಾಡಿಕೊಳ್ಬೇಕು. ಸರಿನಾ ಮಕ್ಕಳೇ? ಓದ್ತಿರ್ತೀರಾ? ವೆರಿ ಗುಡ್ ಮಕ್ಕಳೇ, thank you, ಬಾಯ್, ಧನ್ಯವಾದಗಳು.